ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಈಗ ಎಲ್ಲ ಕಡೆ ತುಂಬ ಪ್ರಶ್ನೆ ಕೇಳ್ತಾ ಇರೋದು ಎಲ್ಲರೂ ಕೂಡ ಆ್ಯಂಡ್ ತುಂಬ ಟ್ರೆಂಡಿಂಗ್ ಆಗಿರುವಂಥ ವಿಷಯ ಅಂತಂದರೆ ಒಳ ಮೀಸಲಾತಿಯ ಒಂದು ವರದಿಯ ಜಾರಿಗೆ ಸಂಬಂಧಪಟ್ಟಾಗೆ. ಈಗಾಗಲೇ ನಿನ್ನೆ ಮಾನ್ಯ ರಾಜ್ಯ ಸರ್ಕಾರದಿಂದ ಒಂದು ಈ ಒಂದು ವರದಿ ಜಾರಿಗೆ ಸಂಬಂಧಪಟ್ಟಾಗೆ ಒಂದು ಮಹತ್ವದ ಸಭೆ ಆಯಿತು. ಸಭೆಯಲ್ಲಿ ಪರಿಶಿಷ್ಟ ಜಾತಿಯ ಎಲ್ಲ ಸಚಿವರು ಆ್ಯಂಡ್ ವಿವಿಧ ಸಂಘಟನೆಗಳ ಮುಖಂಡರು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಕಾರಣ ಇಷ್ಟೇ, ಆದಷ್ಟು ಬೇಗ ಈ ಒಂದು ಒಳ ಮೀಸಲಾತಿಯನ್ನು ಸರ್ಕಾರ ಜಾರಿಗೊಳಿಸಬೇಕು ಅನ್ನೋದು ಎಲ್ಲರ ಒಂದು ಒತ್ತಾಯ ಆಗಿದೆ. ಈಗಾಗಲೇ ಸರ್ಕಾರಕ್ಕೆ ಈ ವಿಷಯದಲ್ಲಿ ತುಂಬ ಒತ್ತಡ ಉಂಟಾಗಿದೆ. ಬೇರೆ ಬೇರೆ ಹೋರಾಟಗಳಾಯಿತು, ಪಾದಯಾತ್ರೆ ಆಯಿತು, ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಒಳ ಮೀಸಲಾತಿಯ ಒಂದು ವಿಷಯವನ್ನು ಆದಷ್ಟು ಬೇಗ ಬಗೆಹರಿಸಿ. ಯಾಕೆ ಏನು ಅಂತಂದರೆ, ಈಗಾಗಲೇ ಸುಪ್ರೀಂ ಕೋರ್ಟ್ದ ಆದೇಶದ ಅನ್ವಯ ಬೇರೆ ಬೇರೆ ರಾಜ್ಯಗಳು ಕೂಡ ಈ ವಿಷಯವನ್ನು ಒಪ್ಪಿಗೆ ತೆಗೆದುಕೊಂಡು ಆಲ್ರೆಡಿ ರೆಡಿ ಮಾಡ್ತಾ ಇದೆ. ಬಟ್ ಇಲ್ಲಿ ನಮ್ಮ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ನಿವೃತ್ತ ನ್ಯಾಯಾಧೀಶರು ಅವರಿಗೆ ಈ ಒಂದು ವಿಷಯದಲ್ಲಿ ವರದಿ ಸಲ್ಲಿಕೆಗೆ ಸರ್ಕಾರ ಅವಕಾಶ ನೀಡಿದೆ. ಅವ್ರಿಗೆ ಆಲ್ರೆಡಿ ಎಲ್ಲ ದತ್ತಾಂಶಗಳ ಕ್ರೋಢೀಕರಣವನ್ನು ಮಾಡಿ ರಿಪೋರ್ಟ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಕಚೇರಿಯನ್ನು ಕೂಡ ಮಾಡಿಕೊಡಲಾಗಿದೆ. ಎಲ್ಲ ರೀತಿಯಾದಂಥ ವರದಿಯ ಜೊತೆ ಒಂದು ಸಮಸ್ಯೆ ಆಗಿರೋದು ಈಗಾಗಲೇ ಮಾನ್ಯ ಸಚಿವರು ಹೇಳಿರುವಂಥದ್ದು, ಒಂದಿಷ್ಟು ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಎರಡು ಪಂಗಡಗಳದ್ದು ಒಂದಿಷ್ಟು ಜಾತಿ ಪ್ರಮಾಣ ಪತ್ರದ ಮತ್ತು ದೃಢೀಕರಣ ತೆಗೆದುಕೊಳ್ಳುವ ವಿಷಯದಲ್ಲಿ ಒಂದಿಷ್ಟು ಮಾಹಿತಿ ಸರಿಯಾಗಿ ಸಿಗ್ತಾ ಇಲ್ಲ. ಸೊ ಅದು ಒಂದು ಕಾರಣ ಇದೆ, ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತ ಹೇಳಿದರು. ಬಟ್ ನಿನ್ನೆ ಸಭೆ ಆದಮೇಲೆ ಸರ್ಕಾರ ಹೇಳಿರುವಂಥದ್ದು ಇನ್ನೊಂದು ವಾರದಲ್ಲಿ ಮಧ್ಯಂತರ ವರದಿ ನಮಗೆ ಸಿಗಲಿದೆ ಅಂತ ಹೇಳಿದೆ. ಅಂದರೆ ಇನ್ನೊಂದು ವಾರದಲ್ಲಿ ಮಧ್ಯಂತರ ವರದಿ ಬಂದಾದ ನಂತರ ಅಂತಿಮವಾಗಿ ಈ ಒಂದು ಏನಿದೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತೆ. ಅಂತಿಮವಾದಂಥ ವರದಿ ವರದಿ ಆದಮೇಲೆ ಗೊತ್ತಿದೆ ನಿಮಗೆ, ಪಬ್ಲಿಕ್ ಒಪಿನಿಯನ್, ಪಬ್ಲಿಕ್ ಅಬ್ಜೆಕ್ಷನ್ ವಿಷಯ ಇರುತ್ತೆ, ಅದೆಲ್ಲ ಆದಮೇಲೆ ವರದಿ ಜಾರಿ ಆಗುತ್ತೆ. ಒಟ್ಟಲ್ಲಿ ಈಗ ಸ್ವಲ್ಪ ಸರ್ಕಾರ ಈ ವಿಷಯದ ಬಗ್ಗೆ ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಹತ್ತತ್ರ ಇನ್ನೊಂದು ವಾರದಲ್ಲಿ ವರ ಮಧ್ಯಂತರ ವರದಿ ಬಂದರೆ ಈ ಕಡೆ ಇನ್ನೊಂದು ಎರಡು ತಿಂಗಳು, ಈಗ ಆಲ್ರೆಡಿ ಸರ್ಕಾರದ ಸಚಿವರೇ ಹೇಳಿದಂತೆ ಇನ್ನೊಂದು ತ್ರೀ ಮಂತ್ಸ್ ಅಂತ ಹೇಳಿದರು ಅವರು. ಬಟ್ ಅದಕ್ಕಿಂತ ಕ್ವಿಕ್ಕಾಗಿ ಮಾಡಿದ್ರು ಕೂಡ ಮಾಡ್ಬೋದು. ಬಟ್ ಎಲ್ಲಿವರೆಗೂ ಈ ಒಂದು ಒಳ ಮೀಸಲಾತಿಯ ಕಂಪ್ಲೀಟ್ ಆದಂಥ ವರದಿ ಬಂದು ಅದಾದ ಮೇಲೆ ರೋಸ್ಟರ್ ವೃಂದ ಬದಲಾವಣೆ ಅದೆಲ್ಲ ಆಗುತ್ತೋ ಅಲ್ಲಿವರೆಗೂ ನೇಮಕಾತಿಗಳು ಹೊಸದಾಗಿ ಆಗೋದಂತೂ ಸಾಧ್ಯವಿಲ್ಲ. ಕೆಲವು ಪ್ರಶ್ನೆಗಳನ್ನ ನಾನು ಕೇಳ್ತಾ ಇದ್ದೆ, ಮಧ್ಯಂತರ ವರದಿ ಆದಮೇಲೆ ನೇಮಕಾತಿಗಳು ಶುರುವಾಗುತ್ತಂತೆ ಅಂತ ಅದು. ಬಟ್ ಅದು ಸರ್ಕಾರದಿಂದ ಕೂಡ ಯಾವುದೇ ಸ್ಪಷ್ಟನೆ ಇಲ್ಲ. ಈಗ ಆಲ್ರೆಡಿ ಅವರು ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು, ಒಳ ಮೀಸಲಾತಿಯ ಜಾರಿ ಕಂಪ್ಲೀಟಾಗಿ ಆಗೋವರೆಗೂ ನಾವು ಯಾವುದೇ ಹೊಸ ನೇಮಕಾತಿ ಅಧಿಸೂಚನೆಗಳನ್ನು ಅನ್ನಗಳ ಹೊರಡಿಸೋದಿಲ್ಲ ಅಂತ ಹೇಳಿದ್ದಾರೆ.
ಅದರಂತೆ ಅವರು ಈಗ ಆಲ್ರೆಡಿ ಯಾವುದೇ ಹೊಸ ನೋಟಿಫಿಕೇಷನ್ ಬಿಟ್ಟಿಲ್ಲ, ಅದಾದಮೇಲೆ ನೋಟಿಫಿಕೇಷನ್ ಆಗುತ್ತೆ. ಒಟ್ಟಿನಲ್ಲಿ ಇನ್ನೊಂದು ಎರಡು ಮೂರು ತಿಂಗಳು ಒಳ್ಳೆಯ ಸದಾವಕಾಶ ಇದೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ. ನೋಟಿಫಿಕೇಷನ್ ಆಗೋವರೆಗೂ ಎಲ್ಲ ಇಲಾಖೆಗಳಲ್ಲೂ ತುಂಬ ಲಕ್ಷಾಂತರ ಹುದ್ದೆಗಳ ಒಂದು ಅಧಿಸೂಚನೆಗೆ ಬಾಕಿ ಇದೆ. ಒಟ್ಟಿನಲ್ಲಿ ಈ ವರ್ಷ ಒಂದೊಳ್ಳೆಯ ಅವಕಾಶ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ಕೂಡ ಸಿಗಲಿದೆ ಅನ್ನೋ ಒಂದು ಭರವಸೆ ಇದೆ. ವಿಶೇಷವಾಗಿ ಪೊಲೀಸ್ ಹುದ್ದೆಯ ಆಕಾಂಕ್ಷೆಗಳು, ಶಿಕ್ಷಕ ಹುದ್ದೆಯ ಆಕಾಂಕ್ಷೆಗಳು and S D F D ಆಗಿರ್ಬೋದು, ಬೇರೆ ಬೇರೆ ಇಲಾಖೆ ಎಲ್ಲ ಕಂಪ್ಲೀಟ್ ಆದಂಥ ಎಲ್ಲ ಹುದ್ದೆಗಳು ಕೂಡ ಈ ವರ್ಷ ನೋಟಿಫಿಕೇಷನ್ ಆಗೋದಂತೂ sure. Specially excise sub inspector ಎಲ್ಲವೂ ಕೂಡ. ಒಟ್ಟಾರೆ ಈಗಾಗಲೇ ಧಾರವಾಡ, ಬೆಂಗಳೂರು, ಬೇರೆ ಬೇರೆ ಕಡೆ ಕೂತ್ಕೊಂಡು ಓದ್ತಾ ಇರುವಂಥ ಆಸ್ಪಿರೆಂಟ್ಸ್ಗಳಿಗೆ ಇದೇ ಚಿಂತೆ ಆಗಿದೆ. ಯಾವಾಗ ಈ ಒಂದು ವರದಿ ಬರುತ್ತೆ, ಹೊಸ ಅಧಿಸೂಚನೆಗಳಾಗುತ್ತೆ, ನಾವು ಎಕ್ಸಾಮ್ಸನ್ನು ಬರೀಬೇಕು ಅಂತ. ಕಾರಣ ಇಷ್ಟೇ, ದಿನದಿಂದ ದಿನಕ್ಕೆ ವಯಸ್ಸಿನ ಒತ್ತಡ, ಸಾಮಾಜಿಕ ಒತ್ತಡ ಆಗಿರ್ಬೋದು, ಆರ್ಥಿಕ ಸಮಸ್ಯೆಗಳು ಎಲ್ಲವೂ ಕೂಡ ಒಬ್ಬ ಆಸ್ಪಿರೆಂಟ್ಸನ್ನು ಕಾಡುತ್ತೆ. ಸ್ಪೆಷಲಿ ಈಗ ಕೆ ಎ ಎಸ್ ಪರೀಕ್ಷೆದಾಗಿದೆ, ಏನಾಗಿದೆ ಅಂತ ನಿಮ್ಗೆ ಗೊತ್ತು. ಈ ವಿಷಯದಲ್ಲೂ ಕೂಡ ಅಷ್ಟೇ ಎಲ್ಲ ರೀತಿಯಾದಂಥ ಈಗ ಪಿ ಜಿಗಳು, ರೂಮು ಆ್ಯಂಡ್ ಪ್ರತಿಯೊಂದು ಎಕ್ಸ್ಪೆನ್ಸಸ್ ನೋಡಿಕೊಂಡು ಒಬ್ಬ ಆಸ್ಪಿರೆಂಟ್ ತನ್ನ ಒಂದು ಸ್ಟಡಿ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು ಅಂದಾಗ ಖಂಡಿತವಾಗಿಯೂ ಒಂದಿಷ್ಟು ಕಷ್ಟ ಆಗುತ್ತೆ. ಕೆಲವರು ನೋಡ್ತಾ ಇದ್ದೀನಿ, ತುಂಬ ಜನ ನಮ್ಮ ಸ್ನೇಹಿತರು ಕೂಡ ಪಾರ್ಟ್ ಟೈಮಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಏನೇನೋ ಒಂದು ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅವರ ಒಂದು ಪ್ರತಿ ವರ್ಷ ಕೂಡ ಅಂತಿಮ ಇದ್ದಂಗೆ. ಕೆಲವರಿಗೆ ವಯೋಮಿತಿ ಸಡಿಲಿಕೆ ಬೇಕಿದೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆದು, ಇನ್ನೇನು ಏಜ್ ಮುಗೀತಾ ಬಂತು, ಸೊ ಅಂಥವ್ರಿಗೂ ಕೂಡ ಕಷ್ಟ ಇದೆ. ಸರ್ಕಾರ ಆದಷ್ಟು ಈ ವಿಷಯದ ಬಗ್ಗೆ ಸೀರಿಯಸ್ನೆಸ್ಸನ್ನು ತೆಗೆದುಕೊಂಡು ಸ್ವಲ್ಪ ಬೇಗನೆ ಈ ವಿಷಯವನ್ನು ಪರಿಹರಿಸಿ ಅಲ್ಲಿ ಮೂವತ್ತು ವರ್ಷದಿಂದ ಹೋರಾಟ ಮಾಡಿದಂಥ ಸಮುದಾಯಕ್ಕೂ ಕೂಡ ನ್ಯಾಯ ಸಿಗಬೇಕು. ಈ ಕಡೆ ಸರಿಯಾಗಿ ಪ್ರಿಪ್ರೇಷನ್ ಮಾಡ್ತಾ ಇರೋಂಥ ಆಸ್ಪಿರೆಂಟ್ಸ್ಗಳಿಗೂ ಕೂಡ ಒಂದೊಳ್ಳೆ ನೋಟಿಫಿಕೇಷನ್ಗಳು ಆಗಬೇಕು. ಈ ಎರಡೂ ಕೂಡ ಆಗಬೇಕು ಅನ್ನೋದು ನಮ್ಮ ಇಚ್ಛೆ. ಅದರಂತೆ first K P S C ಒಂದು ಶುದ್ಧೀಕರಣ, ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು. ಇವತ್ತು ಆಲ್ರೆಡಿ ಈ ವಿಷಯದ ಬಗ್ಗೆ ಪತ್ರಿಕೆಯಲ್ಲಿ ನೋಡಿರ್ತೀರ. ಈಗ ಆಲ್ರೆಡಿ ಸಿ ಐ ಡಿಗೆ ಎಷ್ಟು ಕೇಸ್ ಕೊಟ್ಟಿದ್ರಿ ನೀವು ಕೆ ಪಿ ಎಸ್ ಸಿಯಿಂದ ಆಗಿರೋ ಅಕ್ರಮದ ಬಗ್ಗೆ ಎಷ್ಟು ವರದಿ ಬಂದಿದೆ ಅಂತ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಸರ್ ಕೇಳಿದ್ದಾರೆ. ಪದೇ ಪದೇ ಅವರು ಈ ವಿಷಯವನ್ನು ಬಿಡ್ತಾ ಇಲ್ಲ. ಹೇಗಾದರೂ ಮಾಡಿ ಕೆ ಪಿ ಎಸ್ ಸಿ ಮಾಡ್ತಾ ಇರುವಂಥ ಅನ್ಯಾಯ ಅಕ್ರಮದ ನೇಮಕಾತಿಗಳಿಗೆ ಒಂದು ಬ್ರೇಕ್ ಹಾಕಲೇಬೇಕು ಅಂತ ನ್ಯಾಯಾಧೀಶರು ರೆಡಿಯಾದಂತ ಕಾಣ್ತಾ ಇದೆ. ಸೊ ಅವ್ರು ಖಂಡಿತವಾಗಿ ಈ ವಿಷಯದಲ್ಲಿ ಒಂದೊಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ನಮಗೂ ಕೂಡ ನಂಬಿಕೆ ಇದೆ. ಹಾಗೆ ಕೆ ಎಸ್ ಮರುಪರೀಕ್ಷೆಯ ಕೇಸು ಆಲ್ರೆಡಿ ಸಿ ಎಂ ಅಂಗಳದಲ್ಲಿ ಈ ವಿಷಯ ಇದೆ. ಅವ್ರಿಗೆ ಇನ್ನೂ ಕೂಡ ಅವಕಾಶ ಇದೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ. ಅವರೇನು ನಿರ್ಧಾರ ತೆಗೆದುಕೊಂಡಿಲ್ಲ ಅಂದರೆ ಬುಧವಾರದಷ್ಟಿಗೆ ಕೇಸ್ ಫೈಲ್ ಆಗುತ್ತೆ ಅಂತ ಈ ಹಿಂದೆ ಕೆ ಎ ಟಿಗೆ ಅರ್ಜಿಯನ್ನು ಕೆ ಎ ಟಿಗೆ ಅರ್ಜಿಯನ್ನು ಸಲ್ಲಿಸಿದ್ದಂಥ ಶ್ರೀಕೃಷ್ಣ ಅವರ ತಂಡ ಹೇಳಿದೆ. ಆಲ್ರೆಡಿ ಅವರು ಟೆಲಿಗ್ರಾಮ್ ಗ್ರೂಪ್ ಮೂಲಕ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಇನ್ನೇನಾದರೂ ಈ ವಿಷಯ ಬಗೆಹರಿದಿಲ್ಲ ಅಂದರೆ ಬುಧವಾರ ಕೇಸ್ ಫೈಲ್ ಮಾಡ್ತೀವಿ ಅಂತ ನೋಡೋಣ. ಇನ್ನು ಇವತ್ತು ಟೈಮ್ ಇದೆ, ಇವತ್ತು ನಿರ್ಧಾರ ಬರ್ಬೋದಾ ಅಥವಾ ನಾಳೆ ಬರ್ಬೋದಾ ಅಂತ. ಅದಾಗಿಲ್ಲ ಅಂತಂದರೆ ಖಂಡಿತವಾಗಿ ನ್ಯಾಯಾಲಯದ ಮೂಲಕವೇ ನಾವು ಫೈಟ್ ಮಾಡಬೇಕಾಗುತ್ತೆ, ಅದೇ ಅನಿವಾರ್ಯ ಅಂತ ಹೇಳ್ತಾ ಧನ್ಯವಾದ.